ಸ್ನೇಹಿತರೆ ನಮಸ್ಕಾರ. ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಡಂದಲೆ ಗ್ರಾಮ, ಪಾಲಡ್ಕ ಗ್ರಾಮ ಪಂಚಾಯತ್, ಉತ್ತರ ಕನ್ನಡ ಜಿಲ್ಲೆಯ ಉಡುಪಿ ರಸ್ತೆಯಲ್ಲಿ ನನಗೆ ವಿಶೇಷವಾದ ಕಂಡಿದ್ದು ಈ ಬಾವಿ. ನಮ್ಮ ಕಾಲದ ನೆನಪು ಪಟ್ಟನ್ ಜ್ಞಾಪಕಕ್ಕೆ ಬಂತು. ಈಗಿನ ಕಾಲದ ಮಕ್ಕಳನ್ನ ನೀರೆಲ್ಲಿಂದ ಸಿಗುತ್ತೆ ಅಂತ ಕೇಳಿದರೆ ಟ್ಯಾಪಲ್ಲಿ ಬರುತ್ತೆ, ಅದನ್ನ ಹಿಡ್ಕೊಂಡು ಕುಡಿಬೋದು ಅಂತ ಅನ್ನೋ ಕಾಲದಲ್ಲಿ ನಾವು ಹುಡುಗರಾಗಿದ್ದಾಗ ಬಾವಿಲಿ ನೀರು ಸೇದಿ ಕುಡ್ದಿದ್ದ ನೆನಪು ಬಂತು. ಅದಕ್ಕೆ ನಮ್ಮ ಮಕ್ಕಳಿಗೆ ಬಾವಿಲಿ ನೀರು ಸೇದಿ ಕುಡಿಯೋ ಅನುಭವ ಹೇಗಿರುತ್ತೆ ಅಂತ ತೋರಿಸೋಣ ಅಂತ ಬಂದೆ. ಮೊದಲಿಗೆ ಬಿಂದಿಗೆನ ಹಗ್ಗಕ್ಕೆ ಕಟ್ಟಿ ಹಗ್ಗದ ಮುಖಾಂತರ ಬಿಂದಿಗೆನ ಬಾವಿ ಒಳಗೆ ಬಿಟ್ಟು ಸರಸರ ಅಂತ ಮೇಲ್ ಕೆಳಿಬೇಕು. ಈಗ ಅದನ್ನ ಮಾಡ್ತಾ ಇದ್ದೀವಿ. ನೆಲೆಗೆ ಬರೋ ನೀರನ್ನು ಹಿಡಿದು ಬಟ್ಟೆ ಒಗಿರಿ ಅಂತ ಅಂದರೆ ಆಗಲ್ಲ, ವಾಷಿಂಗ್ ಮಿಷಿನ್ ಕೊಡಿಸಿ ಅಂತ ಅನ್ನೋ ಕಾಲ ಇದು. 50-60 ಅಡಿ ಬಾವಿಯಲ್ಲಿ ನೀರು ಸೇದ್ಬಿಟ್ಟು ಕುಡಿಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಸ್ನಾನ ಮಾಡಲಿಕ್ಕೆ, ದನ ಕರುಗಳಿಗೆ ಎಲ್ಲವಕ್ಕೂ ನೀರನ್ನು ದೂರದಿಂದ ತರ್ತಿದ್ದಂತಹ ಕಾಲ ಒಂದಿತ್ತು. ಎಲ್ಲ ರೀತಿಯ ಮಿನರಲ್ಸು, ನೈಸರ್ಗಿಕ ಸತ್ವಗಳಿರ್ತಿದ್ದ ನೀರು ಕುಡಿದು ಬಳುಕುತ್ತಾ ಆರೋಗ್ಯವಾಗಿರ್ತಿದ್ದ ಜನ ತಿನ್ನಬಾರ್ದು ತಿಂದು, ಕುಡಿಬಾರ್ದು ನೀರು ಕುಡಿದು, ಬರಬಾರ್ದು ಕಾಯಿಲೆ ಬಂದು ಬಡಕ್ಲಾಗೋದ್ರ ಬದಲು ದಡೂತಿ ಆಗ್ತಾ ಇರೋದು ವಿಪರ್ಯಾಸ. ಬಾವಿಲಿ ನೀರು ಸೇದಬೇಕಾದ್ರೂ ಒಂದು ಕೌಶಲ್ಯ ಬೇಕು. ಯಾಕೆಂದರೆ ಬಾವಿಲಿ ಬಿಂದಿಗೆ ಬಿಟ್ಟಾಗ ಅರ್ಧ ಬರ್ಧ ತುಂಬುತ್ತೆ, ಅರ್ಧ ಬರ್ಧ ನೀರು ತೆಗಿಬೇಕಾಗುತ್ತೆ. ಈ ರೀತಿ ತುಂಬ ನೀರನ್ನು ತೆಗಿಲಿಕ್ಕಾಗಲ್ಲ. ಈಗಲೂ ಕೆಲವು ಕಡೆ ಬಾವಿಗಳಲ್ಲಿ ನೀರಿರ್ತವೆ, ಆದರೆ ಎಲ್ಲ ರಾಸಾಯನಿಕಗಳಿಂದ ತುಂಬಿರ್ತವೆ. ನೀರು ಕುಡಿತಾ ಇರೋ ಮಕ್ಕಳ ಮುಖದಲ್ಲಿ ಮಂದಹಾಸ, ಏನೋ ಒಂಥರ ಖುಷಿ. ಒಬ್ಬರಿಂದ ಒಬ್ಬರು ಮತ್ತೆ ನೀರು ಕುಡಿಲಿಕ್ಕೆ ನನ್ನ ದೊಡ್ಡ ಮಗಳು ಸಾಲಾಗಿ ನಿಂತಿದ್ದಾಳೆ, ನಾನಿನ್ನ ಕುಡಿತೀನಿ ಅಂತ. ದಯವಿಟ್ಟು ಗಿಡ ಮರ ನೆಡಿ, ಅಂತರ್ಜಲವನ್ನು ಹೆಚ್ಚಿಸಿ ಅನ್ನೋದು ನನ್ನ ಸಂದೇಶ. ನನ್ನ ಸರದಿ ಈಗ. ನಿಮಗೂ ಇದೇ ರೀತಿಯ ನೆನಪುಗಳಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ.